ಮಾಜಿ ಸೈನಿಕರಿಂದ ಬಡಕುಂದ್ರಿ ಗ್ರಾಮದಲ್ಲಿ ರಾಮೋತ್ಸವ ಆಚರಣೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಅಂಗವಾಗಿ hukkeri ತಾಲೂಕಿನ ಬಡಕುಂದ್ರಿ ಗ್ರಾಮದ ಹಾಲಿ ಮತ್ತು ಮಾಜಿ ಸೈನಿಕರು ಹನುಮಾನ ದೇವಸ್ಥಾನದಲ್ಲಿ ಆಕರ್ಷಕ ರಾಮ ಮಂದಿರದ ಸ್ತಬ್ಧ ಚಿತ್ರ ನಿರ್ಮಿಸಿ ವಿಶೇಷ ಪೂಜೆ ನೆರವೇರಿಸಿದ್ರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಸುರೇಶ್ ಮಾಣಗಾವಿ ಮತ್ತು ಆನಂದ್ ಚೌಗುಲ, ಐದು ನೂರು ವರ್ಷಗಳ ಹೋರಾಟದ ಫಲವಾಗಿ ಇಂದು ದೇಶದಲ್ಲಿ ಬೃಹದಾಕಾರದ ರಾಮ ಮಂದಿರ ಉದ್ಘಾಟನೆಯಾಗಿದೆ. ಇದು ನಮ್ಮ ದೇಶದ ಹೆಮ್ಮೆಯ ವಿಷಯವಾಗಿದೆ. ಬಡಕುಂದ್ರಿ ಗ್ರಾಮದ ಮಾಜಿ ಮತ್ತು ಹಾಲಿ ಸೈನಿಕರು ಗ್ರಾಮದಲ್ಲಿ ಹಬ್ಬದ ವಾತಾವರಣವನ್ನ ನಿರ್ಮಿಸಿ ಮಹಾದಾಸೋಹ ಕಾರ್ಯ ಮಾಡುತ್ತಿದ್ದಾರೆ. ಅವರೆಲ್ಲರಿಗೂ ಶುಭ ಹಾರೈಸಲಾಗುತ್ತಿದೆ ಎಂದರು.
ಏನಂದ್ರೆ ನಮ್ಮ ದೇಶದ ಪಾಲಿಗೆ ಒಂದು ರಾಷ್ಟ್ರೀಯ ಒಂದು ದಿನಾಚರಣೆ ಏನು ಹಬ್ಬ ಆಚರಿಸ್ತೀವಿ, ಅದಕ್ಕಿಂತ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ರಾಮ ಮಂದಿರ ನಿರ್ಮಾಣ ಒಂದು ಆಚರಣೆ ಮಾಡಲಾಗ್ತಿದೆ. ಪ್ರತಿ ಹಳ್ಳಿಯಲ್ಲಿ ಕೂಡ ಇದೇ ಥರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅದೇ ರೀತಿ ನಮ್ಮ ಗ್ರಾಮದಲ್ಲೂ ಕೂಡ ನಾವು ಅಯೋಧ್ಯೆಯಿಂದ ಬಂದಂಥ ಒಂದು ಅಕ್ಷತೆಯನ್ನು ಎಲ್ಲ ಯುವಕರು ಕೂಡ್ಕೊಂಡು ಒಂದು ಮೆರವಣಿಗೆ ಮೂಲಕ ಮೆರವಣಿಗೆ ಮಾಡಿ ಪ್ರತಿ ಮನೆ ಮನೆಗೆ ಹಂಚಿದ್ವಿ. ಅದೇ ಥರ ಈಗ ಒಂದು ಮೂರ್ನಾಲ್ಕು ದಿನದಿಂದ ಮತ್ತೆ ಒಂದು ಸಭೆ ಮಾಡಿ ಪ್ರತಿ ಮನೆಗೂ ಇನ್ವೈಟ್ ಮಾಡಿದ್ವಿ. ಅಂದ್ರೆ ಇಡೀ ಊರಿನ ಕಾರ್ಯಕ್ರಮ ಆಗಿತ್ತು ಇವತ್ತು. ಯಾವುದೇ ಜಾತಿ ಯಾವುದೇ ಭೇದ ಭಾವ ಇಲ್ಲ, ಎಲ್ಲರೂ ಕೂಡಿ ಕಾರ್ಯಕ್ರಮ ಮಾಡತ್ತೀವಿ. ಮತ್ತು ಇದು ಬಹು ವರ್ಷಗಳ ಜೋರ್ಲೆ.
ಇವತ್ತು ಬಡಕುಂದ್ರಿ ಗ್ರಾಮದಲ್ಲಿ ವಿಶೇಷವಾಗಿ ಒಂದು ರಾಮನ ಪ್ರತಿಷ್ಠಾಪನಾ ಕಾರ್ಯಕ್ರಮದ ನಿಮಿತ್ತ ಒಳ್ಳೆಯ ವ್ಯವಸ್ಥೆ ರೀತಿಯಿಂದ ಇದಕ್ಕಿಂತ ಮೊದಲು ಮೊದಲಾದನ್ನು ಸಹಿತ ಒಂದು ಎಂಟು ತಂಡಗಳನ್ನ ಮಾಡಿ ಅಕ್ಷತೆ ಕೊಡುವ ಕಾರ್ಯಕ್ರಮ.
ನಂತರ ಗ್ರಾಮಸ್ಥರು, ಶಾಲಾ ಮಕ್ಕಳು ಅನ್ನಪ್ರಸಾದ ಸೇವನೆ ಮಾಡಿ ರಾಮಲಲ್ಲಾನ ಪ್ರೀತಿಗೆ ಪಾತ್ರರಾದರು. ಬಡಕುಂದ್ರಿ ಗ್ರಾಮದ ಎಲ್ಲ ಸಮಾಜದ ಬಾಂಧವರು ಒಗ್ಗಟ್ಟಾಗಿ ರಾಮೋತ್ಸವದಲ್ಲಿ ಪಾಲ್ಗೊಂಡು ಸಂಭ್ರಮ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಮಾರುತಿ ನಾಶಿಪುಡಿ, ಮೌನೇಶ್ ಬಡಿಗೇರ್, ಅಕ್ಕಪ್ಪ ಮಾನ್ಗಾವಿ, ಪ್ರಶಾಂತ್ ಪಾಟೀಲ್, ಪ್ರವೀಣ್ ಪಾಟೀಲ್, ವಿಎಸ್ ನಿಪ್ಪಾಣಿ, ಪಿಬಿ ಮಗದುಂ, ಬಾಪುಗೌಡ ಪಾಟೀಲ್, ಶ್ರೀಶೈಲ್ ವಾಸೇದಾರ್ ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.